ಅಯೋಧ್ಯೆ ರಾಮನ ಜನ್ಮಸ್ಥಾನ. Ramayana ನಡೆದು ಸಾವಿರಾರು ವರ್ಷಗಳಾದ್ರೂ ಕೂಡ ಅದಿನ್ನೂ ಅಳಿಸಿ ಹೋಗಿಲ್ಲ. ಅಯೋಧ್ಯೆಯಿಂದ ಚಿತ್ರಕೂಟದ ತನಕ ಆಗಿರಬಹುದು, ರಾಮೇಶ್ವರಂಯಿಂದ ಅಯೋಧ್ಯೆ ತನಕ ಆಗಿರಬಹುದು, ನಮ್ಮ ರಾಮ ಉಸಿರಾಡ್ತಾ ಇರ್ತಾನೆ. ಬನ್ನಿ ಇವತ್ತು ತಿಳಿಯೋಣ Ramayana ದ 5 ಪರಿಚಯವಿರುವ ನಿಗೂಢ ವ್ಯಕ್ತಿಗಳ ಬಗ್ಗೆ. ಮೊದಲನೆಯದಾಗಿ ಋಷಿ ವಿಶ್ರವ ಹಾಗೂ ರಾಕ್ಷಸಿಯಾದಂತಹ ಕೈಕೇಸಿಯ ಕೊನೆಯ ಮಗಳು ಮತ್ತು ರಾವಣನ ತಂಗಿಯಾದಂತಹ ಮೀನಾಕ್ಷಿ ಅಥವಾ ಇವಳನ್ನ shurpanaki ಅಂತ ಕೂಡ ಕರೀತಾರೆ. ಹೌದು, ನಾವಿವತ್ತು ಮೊದಲನೆಯದಾಗಿ ಶೂರ್ಪನಖಿಯ ಬಗ್ಗೆ ತಿಳ್ಕೊಳ್ಳೋಣ. ಶೂರ್ಪನಖಿಗೆ ಉದ್ದ ಉದ್ದ ಉಗುರುಗಳಿರತ್ತಂತೆ. ಹಾಗೆ ಶೂರ್ಪನಖಿಗೆ ರಾಮಲಕ್ಷ್ಮಣರ ಮೇಲೆ ಅಪಾರವಾದಂತಹ ಮೋಹ ಇರತ್ತಂತೆ. ಎಷ್ಟು ಮೋಹ ಇರತ್ತೆ ಅಂದ್ರೆ ಸ್ವತಃ ತನ್ನ ಅಣ್ಣನಾದಂತಹ ರಾವಣನೇ ಬೇಡ ಇದು ಸರಿ ಅಲ್ಲ ಅಂತ ಹೇಳಿದ್ರು ಕೂಡ ಅವನ ಮಾತುಗಳನ್ನ ಧಿಕ್ಕರಿಸಿ ಹೋಗುವಷ್ಟು ಮೋಹ ಅವಳಿಗೆ ರಾಮಲಕ್ಷ್ಮಣರ ಮೇಲಿರತ್ತಂತೆ. ಹಾಗೆ shurpanaki ಏನಿದ್ದಾಳೆ, ಬೆಳೀತಾ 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 ದುಷ್ಟಬುದ್ಧಿ ಅನ್ನೋವನ್ನ ಇಷ್ಟಪಡೋಕೆ ಶುರು ಮಾಡಿರ್ತಾಳೆ. ನಿಮಗೆ ದುಷ್ಟಬುದ್ಧಿ ಬಗ್ಗೆ ನಾನೊಂದು ವಿಡಿಯೋನ ಮಾಡಾಕಿದ್ದೆ. If in case ನೀವು ನೋಡಿಲ್ಲ ಅಂದ್ರೆ ನೀವು ನೋಡಬಹುದು, ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಆಗ ದುಷ್ಟಬುದ್ಧಿ ಏನಿರ್ತಾನೆ, ರಾಕ್ಷಸರ ರಾಜ ಆಗಿರ್ತಾನಂತೆ. ಇವಳು ಅವನನ್ನ ಇಷ್ಟಪಟ್ಬಿಟ್ಟು ಮದುವೆ ಆಗ್ತಾನಂತೆ. ಅದನ್ನ ಕೇಳಿದಂತಹ ರಾವಣನಿಗೆ ತುಂಬಾ ಬೇಜಾರಾಗತ್ತೆ. ರಾವಣ ಏನಿರ್ತಾನೆ, ದುಷ್ಟಬುದ್ಧಿಯ ಜೊತೆಗೆ ಯುದ್ಧ ಮಾಡ್ಬಿಟ್ಟು ದುಷ್ಟಬುದ್ಧಿನ ಸಾಯಿಸ್ಬಿಡ್ತಾನಂತೆ. ಇದನ್ ಕೇಳಿದಂತಹ ಶೂರ್ಪನಖಿಗೆ ತುಂಬಾ ಬೇಜಾರಾಗಿ ಅವಳು ಮನನೊಂದು ತುಂಬಾ ಚಿಂತೆಗೀಡಾಗ್ತಾಳಂತೆ. ಹಾಗೆ ಅವಳಿಗೆ ಬೆಳೀತಾ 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 ಏನಾಗುತ್ತೆ, ತನ್ನ ಅಣ್ಣನಾದಂತಹ ರಾವಣನ ಮೇಲೆ ತುಂಬಾ ದ್ವೇಷ ಸ್ಟಾರ್ಟ್ ಆಗ್ಬಿಡತ್ತಂತೆ. ಎಷ್ಟು ದ್ವೇಷ ಅಂದ್ರೆ ಅವನ ಕೊಲ್ಲೋ ಅಷ್ಟು ದ್ವೇಷ ಸ್ಟಾರ್ಟ್ ಆಗ್ಬಿಡತ್ತಂತೆ. ಅದೇ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ಶೂರ್ಪನಖಿಗೆ ರಾಮ ಲಕ್ಷ್ಮಣರ ಮೇಲೆ ವ್ಯಾಮೋಹ ಇದ್ದಿದ್ರಿಂದ ಅವಳು Sita ಮಾತೆನ ನೋಡಿರ್ತಾಳೆ. ಅವಳಿಗಾದಂತಹ ಅನ್ಯಾಯನ ಅವಳು ಸೇಡ್ ತೀರ್ಸ್ಕೊಬೇಕು ಅನ್ನೋ ಕಾರಣಕ್ಕೋಸ್ಕರ Sita ಮಾತೆ ಅಷ್ಟು ಚೆನ್ನಾಗಿದ್ದಾಳೆ ಇಷ್ಟು ಚೆನ್ನಾಗಿದ್ದಾಳೆ ಅಂತ ರಾವಣನ ತಲೆಗೆ ತುಂಬಿ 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 ರಾವಣ Sita ಮಾತೆನ ಅಪಹರಿಸೋಕೆ ಪ್ರಚೋದನೆ ಕೊಟ್ಟವಳೆ shurpanaki ಆಗಿರ್ತಾಳೆ. ಶೂರ್ಪನಖಿಗೆ ಗೊತ್ತಿರತ್ತೆ Sita ಮಾತೆನ ಅಪಹರಣ ಮಾಡಿದ್ರೆ ರಾವಣನ ಸಾವು ಕಟ್ಟಿಟ್ಟ ಬುತ್ತಿ ಅಂತ ಅವಳಿಗೆ ಗೊತ್ತಿದ್ರು ಕೂಡ Sita ಮಾತೆಯ ಸೌಂದರ್ಯದ ಬಗ್ಗೆ ಮೋಹಕ್ಕೊಳಗಾಗೋ ತರ ರಾವಣನ್ಗೆ ಪರೋಕ್ಷವಾಗಿ ಪ್ರಚೋದನೆ ಕೊಟ್ಟಿದ್ದೆ shurpanaki ಅಂತ ಈ ಕಥೆಯಲ್ಲಿ ಮೆನ್ಷನ್ ಆಗಿರುತ್ತೆ. ಹಾಗೆ ಈ ಶೂರ್ಪನಖಿಯ ಕಥೆ ಏನಿದೆ, ನಿಮ್ಗೆ Sita ಅಪಹರಣದ ಹಿಂದೆನೆ ಮುಗ್ದು ಹೋಗ್ಬಿಡತ್ತೆ. shurpanaki ಯಾಕೆ ಪ್ರಚೋದನೆ ಮಾಡ್ತಾಳೆ ಅಂದ್ರೆ, ಈಗ Sita ಅಪಹರಣ ಮಾಡಿದ್ರೆ ರಾವಣನ ರಾಮ ಖಂಡಿತವಾಗಿ ಬಿಡಲ್ಲ, ಸಾಯಿಸ್ತಾನೆ ಅನ್ನೋದು ಅವಳಿಗೆ ಗೊತ್ತಿರತ್ತೆ. ಆಗ ಅವಳ ಸೇಡು ತೀರತ್ತೆ ಅನ್ನೋದು ಅವಳ ತಲೆಯಲ್ಲಿ ಕೂತಿರುತ್ತೆ. ಹಾಗಾಗಿ ಅವಳು Sita ಸೌಂದರ್ಯದ ಬಗ್ಗೆ ರಾವಣಂಗೆ ಹೇಳಿ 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 ಅವನು ಆ Sita ಮೋಹಕ್ಕೊಳಗಾಗೋ ತರ ಮಾಡ್ತಾಳೆ. ಹಾಗೆ ಪರೋಕ್ಷವಾಗಿ ತನ್ನ ಅಣ್ಣನ ಸಾವಿಗೆ ಅವಳೇ ಕಾರಣ ಆಗ್ತಾಳೆ. ಹೋಪ್ ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಯಾವ್ದಾದ್ರು Videos ಗಳು ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. ನಾನು ಆ ವಿಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಕೂಡ. ಮುಂದಿನ ವಿಡಿಯೋದಲ್ಲಿ ಹೊಸ ಕಥೆಯ ಜೊತೆಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.